ಮೀಟಿಂಗ್ ಏನ್ ಡಿಸ್ಕಸ್ ಆಗ್ತದೆ?
ಮೀಟಿಂಗ್ ಅಲ್ಲಿ ಎಲ್ಲ ಸಂಘಟನೆಗಳಿಗೂ ಕೋರ್ಟಿನ ನಿರ್ದೇಶನದ ಪ್ರಕಾರ ಕೇಳಿದ್ರು ಕಾರ್ಯಕ್ರಮ ರೂಪುರೇಷೆ ಎಲ್ಲರೂ ಹೇಳಿದ್ರು. ಕೊನೆಗೆ ಮ- ಎಲ್ಲರಿಗೂ ಮೊದಲು ಆರ್ ಎಸ್ ಎಸ್ ಅವರು ಇದ್ರು, ಅವ್ರದ್ದು ನಂಬರ್ ಒನ್ ಇತ್ತು, ಅವರು ಹೇಳಿದ್ರು ತಮ್ಮ ಕಾರ್ಯಕ್ರಮ. ಸೊ ನಾವು ನಮ್ಮ ಅಭಿಪ್ರಾಯ ಸ್ಪಷ್ಟವಾಗಿ ಹೇಳಿದ್ದೆವು. ಏನಂತ, ಇವತ್ತು ಚಿತ್ತಾಪುರ್ ಉದ್ವಿಗ್ನ ಅದ ಮತ್ತು ಮೆಜಾರಿಟಿ ಜನರಿಗೆ ಅಲ್ಲಿ ನೋವದ, ಎಲೆಕ್ಟೆಡ್ ಮೆಂಬರ್ ಮನೆ ಹೊಕ್ಕಿ ನಾವು ಹೊಡಿತೀವಿ ಅಥವಾ ಆ ಹೆಣ್ಮಕ್ಳ ಬಗ್ಗೆ ಅಪಮಾನ ಮಾತಾಡಿದ್ದೆಲ್ಲವೂ ಇತ್ತು. ಸೊ ಹಾಗಾಗಿ ನೀವು ಈ ಸಂದರ್ಭದಲ್ಲಿ ಯಾರಿಗೂ ಅಲ್ಲಿ ಪರ್ಮಿಷನ್ ಕೊಡಬಾರ್ದು ಅನ್ನೋದು ನಮ್ಮದಿತ್ತು. ಎರಡನೇದಾಗಿ ಆರ್ ಎಸ್ ಎಸ್ ಅದರ ಹಿಸ್ಟ್ರಿ ಅದ, ಹತ್ತೊಂಬತ್ ನೂರ ಇಪ್ಪತ್ತೈದರಿಂದ ಇಲ್ಲಿವರೆಗೂ ಕೋಮುದಂಗಿಗಳನ್ನ ಹತ್ಸೋದೇ ಅದರ ಕೆಲಸ ಅದ. ಹಾಗಾಗಿ ಆರ್ ಎಸ್ ಎಸ್ ನವರಿಗೆ ನೀವು ಯಾವ ಕಾರಣಕ್ಕೂ ಲಾಠಿಯೊಂದಿಗೆ ಪರ್ಮಿಷನ್ ಕೊಡಬಾರ್ದು. ಈಗಂತೂ ಯಾರಿಗೂ ಪರ್ಮಿಷನ್ ಕೊಡಬಾರ್ದು ಒಂದ್ ತಿಂಗಳವರೆಗೆ ಮಿನಿಮಮ್. ಯಾಕ ನಮ್ಮ ರೈತರು ಹೈರಾಣದಾಗರ, ಇಲ್ಲಿದ್ದವ್ರನ್ನ ಹೋಗಿ ಸ್ವಲ್ಪ ರೈತರು ಕೆಲಸ ಮಾಡ್ರಿ, ಸೆಂಟ್ರಲ್ ಗವರ್ಮೆಂಟ್ ನಿಂದ ಒಂದು ಎಪ್ಪತ್ತೆಂಬತ್ತು ಸಾವಿರ ಕೋಟಿ ರೂಪಾಯಿ ತರಿಸ್ರಿ ನಮ್ಮ ರೈತರ ಸಲುವಾಗಿ, ಇಲ್ಲಿ ಉದ್ವಿಗ್ನ ಮಾಡಿ ಅಶಾಂತಿ ಮಾಡ್ಬೇಡ್ರಿ ಅಂತ ಇತ್ತು. ಲಾಸ್ಟ್ಲಿ ಎಲ್ಲ ಸಂಘಟನೆಯವರಿಗೆ ಡಿ ಸಿ ಮೇಡಮ್ ಒಂದ್ ಮಾತು ಕೇಳಿದ್ರು, ಏನಂತ, ನಿಮ್ಮ ಡೇಟ್ಗಳು ನಿಮ್ಮ ಸಮಯ ಚೇಂಜ್ ಮಾಡ್ಕೊಳ್ಳಿಕ್ಕಿದ್ದೀರಾ, ಯಾಕಂದ್ರ ಎಲ್ಲೋ ಕೋರ್ಟ್ ಮುಂದೆ ಇಡ್ಬೇಕಲ್ಲ, ಜಡ್ಜ್ಮೆಂಟ್ ಕೋರ್ಟ್ ಆಗ್ತದ, ನಿಮ್ಗೆ ಆ, ಸಾಧ್ಯ ಇದನಾ ಅಂತ. ಅವಾಗ ಎಲ್ಲ ಸಂಘಟನೆಯವ್ರು ಹೇಳಿದ್ದೇನಂದ್ರ, ಆರ್ ಎಸ್ ಎಸ್ ನವರು ಲಾಠಿ ಬಿಟ್ರೆ ಇದ್ರ ಬಗ್ಗೆ ನಾವು ಆಲೋಚನೆ ಮಾಡ್ತೀವಿ. ಆರ್ ಎಸ್ ಎಸ್ ಅವ್ರು ಕೇಳ್ರಿ ಈ ಮಾತು, ಲಾಠಿ ಬಿಡ್ಬೇಕವ್ರು, ಭಾರತೀಯ ಬಾವುಟ ಹಿಡಿಬೇಕವ್ರು ಮತ್ತು ಭಾರತ ಸಂವಿಧಾನವನ್ನ ಕೈಯಲ್ಲಿ ಹಿಡ್ಕೋಬೇಕವ್ರು. ಆವಾಗ ನಮ್ಮ ಡೇಟು ನಮ್ಮ ಸಮಯ ಚೇಂಜ್ ಮಾಡ್ಬೋದಾ ಅಂತ ನಾವು ಆಲೋಚನೆ ಮಾಡ್ತೇವೆ, ಕೇಳ್ರಿ ಆರ್ ಎಸ್ ಎಸ್ ನವರಿಗೆ ಅಂತ ಅನ್ನೋದು ನಾವು ಹೇಳಿದ್ದೆವು. ಬಟ್ ಆರ್ ಎಸ್ ಎಸ್ ನವರು ಲಾಸ್ಟ್ಲಿ, ನನ್ನ ಮಾತು ಗೌರವದಿಂದ ಕೇಳಬೇಕು ದಯವಿಟ್ಟು, ಲಾಸ್ಟ್ಲಿ ಆರ್ ಎಸ್ ಎಸ್ ನವರಿಗೆ ಅವಕಾಶ ಇತ್ತು, ಹೌದು ನಾವು ಭಾರತದ ಬಾವುಟ ಪ್ರೀತಿಸ್ತೀವಿ, ನಮ್ಮ ಆರ್ಗನೈಸರ್ ಪತ್ರಿಕೆ ಒಳಗೆ ಅವತ್ತು ನಾವು ಬರ್ಕೊಂಡಿದೀವಿ ಸಂವಿಧಾನ ಒಪ್ಪಲ್ಲ ಅಂತ, ಆದ್ರೆ ಇವತ್ತು ನಾವು ಒಪ್ತೀವಿ, ಭಾರತ ಬಾವುಟ ಹಿಡಿತೀವಿ, ಭಾರತ ಸಂವಿಧಾನ ಒಪ್ತೀವಿ, ಶಾಂತಿಯನ್ನ ನಾವು ಬಯಸ್ತೀವಿ. ಇದು ಸನ್ನತಿ ಇರುವಂತಹ ಚಿತ್ತಾಪುರ ತಾಲೂಕು ಬುದ್ಧನ ತತ್ವದ ನಾಡು, ಅಲ್ಲಿ ನಾವು ಶಾಂತಿ ಸುವ್ಯವಸ್ಥೆಯಿಂದ ಮೆರವಣಿಗೆ ಮಾಡ್ತೀವಿ, ಹಿಂದೂ ಮುಸ್ಲಿಂ ಭಾವನೆಯನ್ನ ನಾವು ಮ- ಹೆಚ್ಚು ಮಾಡೋದಿಲ್ಲ, ದ್ವೇಷ ಮಾಡಿಸೋದಿಲ್ಲ ಅಂತ ಅನ್ನೋದನ್ನ ಅವ್ರು ಹೇಳಲಿಕ್ಕೆ ಅವಕಾಶ ಇತ್ತು. ಜೋಶಿ ಅನ್ನೋರು ಯಾರೋ ಒಬ್ರು ಈ ಪ್ರದೇಶದ ಸ ಎಂಥರು ಸರಸಂಘ.